ನಮಸ್ತೆ ವಿದ್ಯಾರ್ಥಿಗಳೇ, ನಮಸ್ತೆ ಸ್ನೇಹಿತರೆ. Nagaraj education channelಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕನ್ನಡದ ಪ್ರಸಿದ್ಧ ಸುಮಾರು 50 ಗಾದೆಗಳನ್ನು ಈ ವಿಡಿಯೋ ಮುಖಾಂತರ ತಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ವಿದ್ಯಾರ್ಥಿಗಳೇ, ಸ್ನೇಹಿತರೆ, ಕನ್ನಡದ ಪ್ರಸಿದ್ಧ ಗಾದೆಗಳು. ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಬೆಳ್ಳಗಿರುವುದು ಎಲ್ಲ ಹಾಲಲ್ಲ. ಚಿನ್ನ ತಿಂದು ಬದುಕಲಿಕ್ಕೆ ಆಗುತ್ತಾ? ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಅಪಾಯ ಬಂದಾಗ ಉಪಾಯದಿಂದ ಗೆಲ್ಲಬೇಕು. ಎತ್ತು ಏರಿಗಿಳೀತು, ಕೋಣ ನೀರಿಗಿಳೀತು. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು. ಹೆಣ್ಣು ತಿರುಗಿ ಕೆಟ್ಟಳು, ಗಂಡ ಕೂತು ಕೆಟ್ಟ. ಮುಖ ನೋಡಿ ಮಣೆ ಹಾಕಿದ್ರಂತೆ. ಶಂಖದಿಂದ ಬಂದರೆ ಮಾತ್ರ ತೀರ್ಥ. ಸಾಲ ತಲೆ ಮ್ಯಾಗಳ ಶೂಲ. ಹೀನ ಸುಳಿ ಬೋಳಿಸಿದ್ರೂ ಹೋಗದು. ಮುತ್ತಿನ ಹಾಗೆ ಇದಾನೆ ನನ್ನ ಮುದಿಗಂಡ. ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದ ಹಾಗೆ. ಆಚಾರ ಹೇಳೋಕೆ ಬದನೆಕಾಯಿ ತಿನ್ನೋಕೆ. ಆಡಿದ್ದೇ ಆಟ, ಹೂಡಿದ್ದೇ ಲಗ್ಗೆ. ಚೋರ ಗುರು ಚಾಂಡಾಲ ಶಿಷ್ಯ. ಬೆಟ್ಟ ಅಗೆದು ಇಲಿ ಹಿಡಿದ ಹಾಗೆ. ಕತ್ತೆಗ್ಯಾಕೆ ಹತ್ತಿ ಕಾಳಿನ ಮುಸುರೆ. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಕೋಳಿ ಕೇಳಿ ಖಾರ ಅರಿತಾರ. ಅಜ್ಜಿಗೆ ಮೊಮ್ಮಗಳು ಕೆಮ್ಮೋದು ಕಲಿಸಿದಂತೆ. ಊರು ಉಪಕಾರ ಅರಿಯದು, ಹೆಣ ಶೃಂಗಾರ ಅರಿಯದು. ತೆಂಗು ತೇಲಿಸಿ ಹಾಕು, ಬಾಳೆ ಬಗಿದು ಹಾಕು. ಬಾಯಿ ಬಿಟ್ಟರೆ ಬಣ್ಣಗೇಡು. ದೇಶ ಸುತ್ತು ಕೋಶ ಓದು. ಹಣಕ್ಕಿಂತ ಗುಣ ಮುಖ್ಯ. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಬೆಳೆಯುವ ಪೈರು ಮೊಳಕೆಯಲ್ಲಿ. ಕೂತು ಊಟ ಮಾಡುವವನಿಗೆ ಕೊಪ್ಪರಿಗೆ ಹಣ ಇದ್ದರೂ ಸಾಲದು. ಅಜ್ಜಿ ಇಲ್ಲದ ಮನೆ ಮಜ್ಜಿಗೆ ಇಲ್ಲದ ಊಟ. ಹಡಗಿನ ವ್ಯಾಪಾರ ಉಪ್ಪಿಗೆ ಬರ.
ಅಪಾಯ ಬಂದಾಗ ಉಪಾಯದಿಂದ ಗೆಲ್ಲಬೇಕು. ಆಪತ್ತಿಗೆ ಆದವನೇ ನೆಂಟ, ತಾಪತ್ರೆಗೆ ಬಂದವನೇ ಬಂಟ. ದುಷ್ಟರನ್ನು ಕಂಡರೆ ದೂರವಿರಬೇಕು. ಬುದ್ಧಿವಂತ ಬರೀತಾನೆ, ವಿವೇಕಿ ಅರೀತಾನೆ. ಸಜ್ಜನರ ದುಃಖ, ದುರ್ಜನರ ಸಿರಿ ಶಾಶ್ವತ ಅಲ್ಲ. ಆಲದ ಮರಕ್ಕೆ ಒಂದು ಅಂದ, ಬೇಲದ ಮರಕ್ಕೆ ಒಂದು ಅಂದ. ಉತ್ಸಾಹವೇ ಯೌವನ, ಚಿಂತೆಯೇ ಮುಪ್ಪು. ಗಾಳಿ ಬಂದಾಗ ತೂರಿಕೋ, ಹೊತ್ತು ಬಂದ ಕಡೆ ಕೊಡೆ ಹಿಡಿ. ಹಿರಿಯಕ್ಕನ ಚಾಳಿ ಮನೆ ಮಕ್ಕಳಿಗೆಲ್ಲ. ಅರಮನೆ ಇದ್ದರೂ ನೆರೆಮನೆ ಇರಬೇಕು. ಕೊಕ್ಕರೆಗೊಂದು ಕೆರೆಯಲ್ಲ, ಮೇಷ್ಟ್ರಿಗೆ ಒಂದು ಊರಲ್ಲ. ಮರಕ್ಕಿಂತ ಮರ ದೊಡ್ಡದು. ಕುಲ ಬಿಟ್ಟರೂ ಛಲ ಬಿಡಬಾರದು. ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು. ಈಚಲು ಮರದ ಕೆಳಗೆ ಕುಳಿತು ಮಜ್ಜಿಗೆ ಕುಡಿದ ಹಾಗೆ. ಊರು ಹೋಗು ಅಂತದೆ, ಕಾಡು ಬಾ ಅಂತದೆ. ಸ್ನೇಹಿತರೆ, ವಿದ್ಯಾರ್ಥಿಗಳೇ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.